ಈಗ ಮಲ್ಲೇಶಣ್ಣ, ಇನ್ನೊಂದು 10 ಲಕ್ಷ ಹಾಕಿದ್ರೆ ನಿನ್ ವಾರ್ಡ್ ಮುಚ್ಕೊಂಡು ಹೋಗುತ್ತೆ, ನಿಂದೇನು ಕೆಲಸ ಇರಲ್ಲ.
ಅಲ್ಲ ಸರ್, ನನ್ನ ವಾರ್ಡಿನ ಕೆಲಸ ಎಲ್ಲ ವಾರ್ಡು ಮುಖ್ಯನೇ ಸರ್, ಎಲ್ಲ ವಾರ್ಡು ಮುಖ್ಯನೇ
ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ ಎಲ್ಲಾರ್ದು, ದಯಮಾಡಿ ಇಲ್ಲಿ ಕೇಳಿ. ಮೇಡಮ್ ಹೇಳ್ತೀನಿ ತಡಿ ತಡಿ
ನಿಮ್ಗೆ ಅರ್ಥ ಆಗ್ತೈತೇಣ?
ಏ ಮಲ್ಲೇಶಣ್ಣ, ನೀನು ಕೆಲವು ವಾರ್ಡ್ಗಳು ಈ ಕಡೆ ಬಂದ್ರೆ, ನೀನೇನಾದ್ರು ಕೆಲವು ವಾರ್ಡ್ ಒಂದ ಮೂರನೇ ವಾರ್ಡ್ ಹೊಸವ್ ನೋಡಿದ್ರೆ ಸಂಪೂರ್ಣ ಮನೆ ಆಗೈತೆ, ಏನೂ ಕೊಟ್ಟಿಲ್ಲ ಗೊತ್ತಾ ನಿಂಗೆ?
ತಡಿ ತಡಿ ಬ್ರದರ್. ಅಧ್ಯಕ್ಷ, ಒಂದ್ ನಿಮಿಷ. ಹೊಸದಾಗಿ ನಾವು ಹಳ್ಳಿಗಳು ಸೇರಿಸ್ಕೊಂಡಿದೀವಲ್ಲ, ಈ ಕೇಜ್ಗಳ್ಳಿ ಇರ್ಬೋದು, ಕೊರ್ಬಳ್ಳಿ ಇರ್ಬೋದು, ಅಂಥವಕ್ಕೆ ಒಂದ್ ಸ್ವಲ್ಪ ಆದ್ಯತೆ ಕಣ್ಣಿಗೆ ನೋಡೋ ಸುಮ್ಮನೆ
ಸರ್. ನನ್ನ ವಾರ್ಡಿನ ಹೇಳ್ತಿಲ್ಲ, ಎಲ್ಲ ವಾರ್ಡ್ಗಳು ಕೆಲಸ
ಮತ್ತೆ ಎಲ್ಲ ವಾರ್ಡನ್ನು
ಇರ್ತವೆ.
ಒಬ್ರಿಗೆ ಒಂದು 23 ವಾರ್ಡ್ವೆ ಒಬ್ಬರು ಕಡಿಮೆ ತಗೊಂಡು ಮಾಡಬೇಡಿ ಅಂತ ನಾನು ದಯಮಾಡಿ ಹೇಳ್ತಿರೋದಷ್ಟೇ.
ಅದಕ್ಕೆ ನಾನು ಚೆನ್ನಾಗಿರುತ್ತೆ ಕಣ, ಇಂಥವು ಬೆಲ್ಲ ಚಂದ ಮಾಡಿ. ಈಗ 23 ವಾರ್ಡಲ್ಲಿ ಎಲ್ಲಿ ಆದ್ಯತೆ ನೀವು ಪಟ್ಟಿ ಕೊಡಿ ಕೌನ್ಸಿಲರ್ಗಳಿಗೆ, ಇಂಜಿನಿಯರ್ ಯಾರು? ಒಂದ್ ನಿಮಿಷ ಹೇಳ್ಬಿಡ್ತೀನಿ, ಒಂದ್ ಸಿಸ್ಟಮ್ ಹೇಳ್ಬಿಡೋಣ, ಆ ಥರ ರೂಲ್ಸ್ ಮಾಡ್ಕೊಳ್ಳೋಣ. ಅದರಲ್ಲಿ ಅನುದಾನ ಎಷ್ಟಿರುತ್ತೆ ನೋಡ್ಕೊಂಡು ವಾರ್ಡ್ ವೈಸು ಲಭ್ಯತೆಗೆ ಯಾವ್ದು ಎಸೆನ್ಷಿಯಲ್ ಇದೆ ಅದಕ್ಕೆ ಪ್ರಯಾರಿಟಿ ಕೊಡಬೇಕು. ನೀವು ಚೀಫ್ ಆಫೀಸರು, ಅಧ್ಯಕ್ಷರು, ಇವ್ರು ನೀವು ಕೂತ್ಕೊಂಡು ಆದ್ಯತೆ ಯಾವುದಕ್ಕೆ, ಜನಗಳಿಗೆ ಅಲ್ಲಿ ತೊಂದರೆ ಆಗ್ತಾ ಇದೆ ಓಡಾಡ್ಲಿಕ್ಕೆ ಆಗಲಿ, ಅಲ್ಲಿ ಚರಂಡಿ ಮುಚ್ಕೊಳ್ಳೋ ಅಂಥದ್ದು ಆಗ್ತಾ ಇದೆ, ಗ್ರಾವಿಟಿ ಕೊಡಬೇಕು, ನೀರಿಂದ ಅಂಥದಕ್ಕೆ ಆದ್ಯತೆ ಕೊಡೋದು ಎಲ್ಲಿ ಕೊಡಬೇಕು, ಯಾವ ವಾರ್ಡ್ಗೆ ಇಮಿಡಿಯೇಟ್. ಮತ್ತೆ ಇನ್ನಷ್ಟು ಸ್ಪಿಲ್ ಓವರ್ ದುಡ್ಡು ಇಟ್ಕೊಂಡಿರಿ, ಸಡನ್ ಆಗಿ ಏನಾದ್ರು ಪೈಪು ಏನಾದ್ರು ಕಟ್ ಆಯ್ತು, ಡ್ಯಾಮೇಜ್ ಆದರೆ, ಇಲ್ಲ ಬ್ರಿಡ್ಜ್ ಬ್ರೇಕ್ ಆದರೆ ಅದಕ್ಕೆ ಒಂದು ಸ್ವಲ್ಪ ರಿಸರ್ವ್ ಇಟ್ಕೊಂಡು ಈ ಥರ ಕೆಲಸ. ಏನ್ ಮೇಡಮ್ ನೀವು ಅಲ್ಲಲ್ಲ, ನೀವು ಆ ಥರ ಪ್ಲಾನ್ ಮಾಡಿ ಎಲ್ಲ 20 ನಮ್ಮವೇ, ದಯಮಾಡಿ ನಮ್ಮ ಟೌನು ಇದ್ರಲ್ಲಿ ತಾರತಮ್ಯ ದಯಮಾಡಿ ಮಾಡಲ್ಲ. ಎಲ್ಲೆಲ್ಲಿ ಆದ್ಯತೆ ಇದೆ ನೋಡ್ಕೊಳ್ಳಿ, ಅದಕ್ಕೆ ನೀವು ಪ್ರಿಫರೆನ್ಸ್ ಕೊಡಿ.
ನಮ್ಮನ್ನೆಲ್ಲ ಮೀಟಿಂಗಲ್ಲಿ ಸರ್ ಎಲ್ಲ ವಿಶ್ವಾಸ
ಆದ್ಯತೆ ಎಲ್ಲಿ ಅವಶ್ಯಕತೆ ಇದೆ, ಎಲ್ಲಿ ಆಗ್ಬೇಕು
ಈಗ ಏನಾಗ್ತದೆ ಸರ್, ಇಂಜಿನಿಯರ್ಸ್ ಇದ್ರಲ್ಲ ಸರ್, ಅವಾಗ ತಗೊಂಡೇ ಬಿಡಿ ಸರ್ ಅವರು ಮಾತಿ.
ತಗೊಳ್ಳೋರು ಇವರು. ಎಲ್ಲಾ ವಿಶ್ವಾಸ ತಗೊಂಡು ಲೆಟರ್ ಕೊಡ್ರಿ, ನಿಮ್ಗೆ ಏನೇನ್ ವರ್ಕ್ ಬೇಕು ಅಂತ ಯಾರು ಕೇಳಲ್ಲ.
ಸರ್ ಈಗ
ಒಬ್ರು ಕುಂಡಿಸ್ಕೊಂಡ್ಬಿಟ್ಟು ಅವರು ಅಡಿಗೆ ಹಾಕ್ತಾರೆ,
ಮಾಡ್ಬೇಕದು.
ಸರ್ ಎಲ್ಲ ವಾರ್ಡ್ ಪರ್ಸೆಂಟೇಜ್ ಹಾಕಿ ಸರ್, ಎಷ್ಟು ಪರ್ಸೆಂಟೇಜ್ ಕೆಲಸ
ಒಂದೊಂದು ಕೋಟಿ ರೂಪಾಯಿ ಕೆಲಸ ಮಾಡ್ತಾರೆ. ನಾನು ಅದನ್ನ ನಾನು ಇದು ಮಾಡಿದ್ದು.
ಹೇಳಿ ಅಧ್ಯಕ್ಷ, ಹೇಳಿ ಅಧ್ಯಕ್ಷ.
ಹಿಂದಿನ ಬಿಟ್ಟಾಕು ಬಾಬು.
ದಯಪ್ಪ
ಹಿಂಗಲ್ಲಪ್ಪ,
ಬಾಬು ಇದ್ರು
ಹಿಂದಿಂದ ಬಿಟ್ಟಾಕಿ ಮುಂದಿನ ಬರಬರ್ತಿ ಮತ್ತೆ ಕ್ರಮ ಕೊಡ್ತಿಲ್ಲ, ಏನೂ ಇಲ್ಲ, ಅವ್ರುಗಳು ಕೊಡ್ತಿಲ್ಲ. ಯಾಕೆ ಹೇಳ್ರಿ?
ಹೌದಾ?
ಲೆಟರ್ ಕೊಡಲ್ಲ ನೀನು.
ಯಾಕೆ ಹೇಳ್ರಿ? ಸಾಹೇಬರು ಬಂದಿದ್ದಾರೆ ಸಭೆಗೆ, ಗೌರವ ಕೊಡ್ಬೇಕು ನಾವು.
ಈಗ ಸರ್, ಚೀಫ್ ಆಫೀಸರೇ, ಅಲ್ಲ ಚೀಫ್ ಆಫೀಸರ್ ಕೆಲಸ ನೋಡಿ.
ಹಿಂದೆ ಬಾಬು ಇದ್ದ, ಹಂಗಾಯ್ತು. ಬಾಬು ಇಲ್ಲ ಈಗ.
ಬ್ಯಾಂಕ್ ರಿಸರ್ವ್ ಫಂಡ್ ಅಲ್ಲಿ ಎಷ್ಟು ಬಂದೈತೆ ದಯಮಾಡಿ, ಇದ್ರಲ್ಲಿ ಎಷ್ಟು ಬಂದೈತೆ ಹೇಳ್ಬೇಕು ದಯಮಾಡಿ. ಬರೀ 15 ಲಕ್ಷ ತೋರಿಸಿದ್ರ
ನೆಕ್ಸ್ಟ್ ನೆಕ್ಸ್ಟ್
ಹೇಳ್ಬೇಕು ತಾನೆ, ಇದ್ರಲ್ಲಿ ಬರ್ಬೇಕು ತಾನೆ ಸರ್?
ಮೇಡಮ್ ಮೇಡಮ್ ಮೇಡಮ್, ಅಲ್ಲ ಹೇಳ್ತೀನಿ ತಡಿ.
ಮುಖ್ಯಾಧಿಕಾರಿ ಆಗೋದಿಕ್ಕೆ ಏನ್ರಿ ಅವ್ರೆ ಕೈಯತ್ ಮುಗಿಬೇಕು,
ಬಿಡಿ ಬಿಡಿ ಮೇಡಮ್, ಈಗ
ಎಷ್ಟು ಬಂದೈತೆ
ಪ್ರಮೋಷನ್ ಮಾಡಿ ಅಂತ ಬರುತ್ತೆ, ಏನೂ ಆಗ್ಲಿಲ್ವಲ್ಲ.
ರಿಟೈರ್ಡ್ ಸ್ಟೇಜ್ ಅಲ್ಲಿ ಇದಾರಂತೆ ಬಿಡಪ್ಪ ನಿಂಗೆ.
ಬಜೆಟ್ ಪುಸ್ತಕದಲ್ಲಿ ಎಷ್ಟು ಬಂದೈತೆ ಬಡ್ಡಿ ಹೇಳಿ ಸಾಕ ನೀವು. ರಿಸರ್ವ್ ಫಂಡ್ ಅಲ್ಲಿ ಎಷ್ಟೈತೆ? ಬರೀ 15 ಲಕ್ಷ ತೋರಿಸ್ತಾ ಇದೀರಲ್ಲ.
ಬೇಡ ಮಲ್ಲೇಶಣ್ಣ, ಈಗ ತಡ್ರಿ ಮೇಡಮ್. ಎಲ್ಲೆಲ್ಲಿ ಲೋಪದೋಷ ಇದೆ, ಇಲ್ಲ ಯಾವ್ದಕ್ಕೆ ಜಾಸ್ತಿ ಆಯವ್ಯಯನ ಉಪಯೋಗಿಸ್ತಾ ಇದ್ದಾರೆ, ಯಾವುದಕ್ಕೆ ಆದ್ಯತೆ ಕೊಟ್ಟಿಲ್ಲ, ಇದೆಲ್ಲದೂ ಕೂಡ ಬೆಳಕು ಚೆಲ್ಲಿ ಅದನ್ನ ಪರಿಶೀಲನೆ ಮಾಡಿ, ಪುನರ್ ಪರಿಶೀಲನೆ ಮಾಡಿ ಮತ್ತೆ ಬಜೆಟ್ಗೆ ಇನ್ನೊಂದು ಇದು ಎಂತ ಸಪ್ಲಿಮೆಂಟರಿ ಬಜೆಟ್ನ ಅದರಲ್ಲಿ ಇನ್ಕ್ಲೂಡ್ ಮಾಡ್ಕೋತಾರೆ.
ಆಯ್ತು, ಖಂಡಿತ ನಿಮ್ಮ ಸರ್. ಬಟ್ ಆದ್ರೆ ನೀವು JDLP ನಲ್ಲಿ ಒಂದು ಒಳ್ಳೆ ಸ್ಥಾನದಲ್ಲಿ ಇದ್ದೀರಾ, ನಿಮ್ ಕೈಲಿ ಅವರು ಸುಳ್ಳು ಹೇಳಿಸ್ತಾರಲ್ಲ ಸರ್, ಅದೊಂದು ಬೇಜಾರು. ಹೊರಗಡೆ ಮೆಸೇಜ್ ಬೇರೆ ಹೋಗುತ್ತೆ ಸರ್.
ಅಲ್ಲ, ನಾನು ಸುಳ್ಳು ಹೇಳಕ್ ಒಂದ್ ಸಿಸ್ಟಮ್ ಮಾಡಿ ಅಂತಂದೆ ನಾನು.
ಅವ್ರು ಕೊಡ್ತಾವ್ರೆ ಸರ್. ಅಲ್ಲ ಸರ್, ಅವ್ರು ಕೊಡ್ತಾರೆ ಸರ್, ದಯಮಾಡಿ ಅದನ್ನ ಒಂಚೂರು ಶಿಸ್ತಾಗಿ ನೀವು ಕ್ರಮ ತಗೊಳ್ಳಿ ಸರ್.
ಇಲ್ಲ ಇಲ್ಲ, ಅದು AC ಅವ್ರ ಹತ್ರ ಮಾತಾಡ್ತೀನಿ ನಾನೀಗ, ಅವ್ರ ಹತ್ರನೇ ಮಾತಾಡ್ಬೇಕು. ಯಾಕಂದ್ರೆ ಆಸ್ ಎ AC ಯಾರು ವಿತೌಟ್ ಡೇಟು ಸಿಗ್ನೇಚರ್ ಹಾಕಲ್ಲ. ಇದು ಹೆಂಗ್ ಹಾಕಿದೆ ಗೊತ್ತಿಲ್ಲ, ಇದು
ಖಾಲಿ ಆ ಖಾಲಿ ಇದಕ್ಕೆ ಸೈನ್ ಕೊಡ್ತಾರೆ ಅಂದ್ರೆ ವ್ಯವಸ್ಥೆ ಅವರು.
ಹಾಕಲ್ಲ.
ಆಯ್ತು, ನಾನು ಮುಂದುವರ್ಸ್ತೀನಿ ಅದು. ನೋಡಿ ಸರ್,
ಈ ಮಾರ್ಚ್ ಏನು ಲಾಸ್ಟ್ 24
ಈ 24 ಇಂದ ಸ್ಟಾರ್ಟ್ ಆಗುತ್ತಲ್ಲ ಸರ್, ಅದಕ್ಕೆ ಸಂಬಂಧಪಟ್ಟಿದ್ದು ACL period ಅಲ್ಲಿ ಜಮಾ ಆಗಿದ್ರೆ, ಅನುಮೋದನೆ ಆಗಿದ್ರೆ, ಮೂರ್ ಮೀಟಿಂಗ್ ಅಲ್ಲೂ ಸದಸ್ಯರ ಅಧ್ಯಕ್ಷ ಆದ್ಮೇಲೆ ಮೂರ್ ಮೀಟಿಂಗ್ ಅಲ್ಲೂ ನಾವು ಎಲ್ಲ ಒಕ್ಕಲಿಂದ ಕೇಳಿದೀವಿ ಸರ್.
ಅದನ್ನ ಅನುಮೋದನೆ ಮಾಡಿಕೊಟ್ಟಿರಲ್ಲ.
ಕೇಳಿದ್ರು ಕೊಟ್ಟಿಲ್ಲ ಸರ್. ಅದನ್ನ ನಮಗೆ ಬರ್ಬೇಕಲ್ವಾ ರೈಟಿಂಗ್ ಅಲ್ಲಿ?
ಕೊಡ್ತಾರೆ.
ಸರ್, ಬಂದೇ ಇಲ್ಲ,
ಅದನ್ನ ಸಾಮಾನ್ಯ ಸಭೆಯಲ್ಲಿ ಮಂಡಿಸ್ತೀನಿ ಅಂತ ಹೇಳಿದ್ದಾರೆ.
ಬಂದೇ ಇಲ್ಲ ಸರ್ ಅದು.
ಮಾಡಿ ಸರ್, ಈ ಬಜೆಟ್.
ಸರ್, ನಿಮ್ಮ ಬಾಯಲ್ಲಿ ಅನುಮೋದನೆ ಆಗಿದೆ ಅಂತ ಸುಳ್ಳು ಹೇಳುತ್ತಾರೆ ಸರ್. ನಾಳೆ ಸರ್ ಇದಾಗುತ್ತೆ.
ಇಲ್ಲ, ಒಂದ್ ನಿಮಿಷ ಪೇಪರ್ ಇದು ಅದೆಲ್ಲಿದೆ
ನಿಮ್ಮ ಬಾಯಲ್ಲಿ ಹೇಳಿ ಸರ್, ಸುಳ್ಳು ಹೇಳುತ್ತಾರೆ ಸರ್.
ಪೇಪರ್ ನಾನು ಕೊಡ್ತೀನಿ ಬಿಡಪ್ಪ, ಓದಿ ಸರ್.
ತಂದ್ರ ಮ್ಯಾನೇಜರ್ ತರಿಸ್ತೀನಿ ತಡಿ.
ಸರ್, ದಯವಿಟ್ಟು ಸರ್, ನಿಮ್ಮ ಬಾಯಲ್ಲಿ ಸುಳ್ಳು ಹೇಳುತ್ತಾರೆ ಸರ್ ಅವರು.
ದಯವಿಟ್ಟು ತರಿಸ್ಕೊಡ್ತೀನಿ, ತರಿಸ್ಕೊಡ್ತೀನಿ, ತರಿಸ್ಕೊಡ್ತೀನಿ.
ಸುಮ್ಮನೆ ತಪ್ಪು ಮೆಸೇಜ್ ಹೋಗುತ್ತೆ ಸರ್.
ಸಾಮಾನ್ಯ ಸಭೆಯಲ್ಲಿ ನಾವು ಕೊಡ್ತೀವಿ, ಹೇಳಪ್ಪ.
ಅದೆಲ್ಲಿದೆ? ಎಲ್ಲಿದೆ ಅದು?
ಅಧ್ಯಕ್ಷ ಮೊದಲನೇ ಮೀಟಿಂಗ್ ನಲ್ಲಿ ಸಾಮಾನ್ಯ ಸಭೆಯಲ್ಲಿ ಸರ್ ಜಮಾ ಖರ್ಚು ಬಂದಿಲ್ಲ ಅಂತ ಹೇಳಿದ್ಕೆ ಏನಂದ್ರು, ಬರೀ ಟೆಂಡರ್ ಆಗ್ಲಿ, ಇದು ಕೆಲಸ ಮುಗಿಲಿ, ಆಮೇಲೆ ತಂದ್ಕೊಡ್ತೀವಿ, ಅಪ್ರೂವಲ್ ಆದ್ಮೇಲೆ ತಂದ್ಕೊಡ್ತೀವಿ ಅಂದ್ರು ಸರ್.
ಈಗ ಒಂದ್ ನಿಮಿಷ, ಒಂದ್ ನಿಮಿಷ.
ಅದಕ್ಕೆ ನಾವೇನ್ ಮಾಡಿದ್ರು, ಆಯ್ತು ತಂದ್ಕೊಡ್ರಿ ಅಂದ್ರು. ಜಮಾ ಖರ್ಚು ಆಗ್ತಲೆ, ಆಡಿಟ್ ಆಗ್ತಲೆ, ಹೆಂಗೆ ಬಡ್ಜೆಟ್
ತಗೊಂಬ.
ರಮೇಶ್ ಅಣ್ಣ, ಒಂದ್ ನಿಮಿಷ.
ಮಾಡ್ತೀರಾ? ಹೆಂಗ್ ಬಡ್ಜೆಟ್ ಮಾಡ್ತೀರಾ?
ಮೇಡಮ್, ಮೇಡಮ್, ಅದು ಕೊಡಿ.
ಆ ವರ್ಷದ ಮುಗಿಬೇಕು ತಾನೆ ಸರ್?
ಅನುಮೋದನೆ ಆಗಿದೆಯಾ?
ಆ ವರ್ಷದ ಮುಗಿಬೇಕು, ಆಮೇಲೆ ಬಡ್ಜೆಟ್ ಮಾಡ್ಬೇಕು.
ಅನುಮೋದನೆ ಆಗಿದೆ.
ಅದು ಕಾನೂನು, ಅದು ಕಾನೂನು ಸರ್.
ಬೇಡ, ಎಲ್ಲದಕ್ಕೂ ಅನುಮೋದನೆ ಆಗಿದೆಯಲ್ಲ.
ಅವತ್ತು ಹೇಳಿರಿ ಟೆಂಡರ್ ಆಗ್ಲಿ, ಕೆಲಸ ಮುಗಿಲಪ್ಪ ಅಂತ. ಇವತ್ತು
ರೆಫರೆನ್ಸ್ಗೆ. ಆಮೇಲೆ ನೆಕ್ಸ್ಟ್ ಇದನ್ನ ಜನರಲ್ ಮೀಟಿಂಗ್ ಅಲ್ಲಿ ಇದನ್ನ ಇಡ್ತಾರೆ.
ಅಲ್ಲ, ಸ್ಟ್ಯಾಟಿಸ್ಟಿಕಲ್ ಪೂರ್ತಿ ಕೊಟ್ಟಿರ್ತಾರೆ ಸರ್ ಅದು.
ಮೇಡಮ್ ಇದರಲ್ಲಿ ಅನುಮೋದನೆ ಕೊಟ್ಟಿದ್ದಾರೆ. ಆಮೇಲೆ ನಿಮ್ಗೆ ಸಾಮಾನ್ಯ ಸಭೆಯಲ್ಲಿ ಏನ್ ಡೇಟ್ ಹಾಕಿಲ್ಲ?
ಅದು ಡೇಟ್ ಹಾಕಿಲ್ಲ ಸರ್. ಅದಕ್ಕೆ ನಮ್ಗೆ ಅನುಮಾನ ಅವತ್ತಿಂದ ಬಂದಿರೋದು. ಅದ್ರ ಡೇಟ್, ಈ ಡೇಟ್ ಅಲ್ಲಿ ಯಾವಾಗ ಅನುಮೋದನೆ ಅದೇ ಆಗಿದೆ ಅಂತ ಹೇಳಿ ಸಂಕ್ಷಿಪ್ತ ಅಪೂರ್ಣ ಆಗಿದೆ.
ಯಾಕೆ ಡೇಟ್ ಹಾಕಿರೋ ಕಾಪಿ?
ಅವೆಲ್ಲ ಡೇಟ್ ಹಾಕ್ದಂಗೆ ಅವ್ರು ಸೈನ್ ಹಾಕುತ್ತಲ್ಲಿ ತಪ್ಪಾಗುತ್ತಲ್ವ ಅವರು?
ಏ, ಇದನ್ನ ಸರ್ಕ್ಯುಲೇಟ್
ತಪ್ಪಾಗ್ಬಿಡುತ್ತದು. ಡೇಟ್ ಹಾಕಿಲ್ಲ, ಅದನ್ನ ನೋಡೇ ತಾನೆ ಅವತ್ತಿಂದ ಕೇಳ್ತಿರೋದು, ಅದು ಯಾವ ಇಸ್ವಿಲ್ ಆಗಿರೋದು ಅಂತ.
ಅವ್ರು ಮೇಡಮ್ ಇಸ್ವಿಲ್ ಯಾವಾಗ ಬರ್ದಿರ? ಒಂದು ವರ್ಷ ಆಗಿದೆ.
ಇಲ್ಲ, ಅವ್ರು ಮೇಡಮ್
ಅದ್ಯಾರು ಸೈನ್ ಮಾಡಿದ್ರು?
ಅವ್ರು ಇದನ್ನ ತೋರ್ಸೋದು
ಅದು ಇನ್ನೊಂದು ಕಾಪಿ ಐತೆ.
ಮಾಡ್ತಿಲ್ಲ. ಇದು ಅನುಮೋದನೆ ಆಗ್ಲಿ, ತೊಂದರೆ ಇಲ್ಲ. ಇವೆಲ್ಲ ಸ್ವಲ್ಪ ನಮ್ಮನ್ನೆಲ್ಲ ಬಿಟ್ಟು ಅಧಿಕಾರಿ ವರ್ಗ ಮಾಡಕ್ ನಿಂತೈತೆ, ಇವೆಲ್ಲ ಮಾಡಕ್ ನಿಂತಿದೆ, ಬಜೆಟ್ ನ ಮಾಡಕ್ ನಿಂತಿದೆ. ಅದ್ರ ವಿರುದ್ಧ ನಮ್ ಧಿಕ್ಕಾರ ಅಷ್ಟೇ.
ಸರ್, ಈಗ.
ಮುಂದಕ್ಕೆ ಏನ ಬಜೆಟ್ ಏನೇನ ನೀವು ಅಂಶಗಳನ್ನ ತಗೋತೀರ ಅದನ್ನ ಅನುಮೋದನೆ ಕೊಡೋದು, ಇವರು ಪ್ರಸ್ತಾವನೆ ಮಂಡಿಸ್ಬೇಕು.
ಸರ್, ಬಜೆಟ್ ಮಾಡೋಕ್ಕಿಂತ ಮುಂಚೆ ಮಾಡ್ಬೇಕಲ್ಲ ಸರ್?
ಹಾ,
ಸಾಮಾನ್ಯ ಸಭೆ ಮಾಡಿ ಎಲ್ಲ ತಗೊಂಡ್ ಬರ್ಬೇಕಲ್ಲ ಸರ್?
ಅಲ್ಲ ಸರ್,
ಅದನ್ನ ಇವತ್ತಿನ ಬಾಬು ಬಾಬು ಇವತ್ತಿನ ಮೀಟಿಂಗ್ ಅಲ್ಲ, ಅದನ್ನ ಇವತ್ತಿನ ಮೀಟಿಂಗ್ ಅಲ್ಲ, ಬಜೆಟ್ ಮೀಟಿಂಗ್ ಹಿಂದೆ ಮಾಡ್ಕೋಬೇಕಿತ್ತದು.
ಬಜೆಟ್ ಮಾಡೋಕ್ಕಿಂತ ಮುಂಚೆ ಅಲ್ವಾ ಸರ್? ಈಗ ಖರ್ಚು ಎಷ್ಟಾಗೈತೆ ಅನ್ನೋದು ಬಜೆಟ್ ಅಂತ ಅಲ್ಲ ಸರ್. 25-26ನೇ ಸಾಲಿನ ಬಜೆಟ್ ಅಂತ ಕೊಟ್ಟಿದ್ಮೇಲೆ 25-26ನೇ ಸಾಲಿನ ಸಾಮಾನ್ಯ ಸಭೆಯಲ್ಲಿ ಎಲ್ಲಿ ಸರ್?
ಪ್ರಸಕ್ತ ಸಾಲಿಂದ ಇನ್ನ
ಆಮೇಲೆ ಹೆಂಗೆ ಬರ್ತದೆ?
ಅದನ್ನ ಬಜೆಟ್ ಮೀಟಿಂಗ್ ಅಲ್ಲಿ ಬೇಡ.
ಮುಂದಿನ ಸಾಲಿನ ಬರ್ತದೆ.
ಈಗ ಬಾಬಣ್ಣ, ಅದು ಸಾಮಾನ್ಯ
ನೋಡ್ರಿ.
ಸರ್,
ಏ, ನೆಕ್ಸ್ಟ್ ಕೊಡ್ತೀವಿ ಬಿಡಪ್ಪ, ನೀವೇ ತಗೊಂಡಿಲ್ವಲ್ಲ ಆಗಲೇ.
ಮಾಹಿತಿ ಹಾಕಲ್ಲ ಕೊಟ್ಟಿದ್ದೀನಿ, ಇನ್ನೇನ್ ಬೇಕಣ್ಣ?
ಬಜೆಟ್ ಬಜೆಟ್ ಸಂಬಂಧಪಟ್ಟಿದ್ದಕ್ಕೆ ಸರ್ ಇದು ಕೇಳ್ತಾ ಇರೋದು.
ಮಾಹಿತಿ ಹಾಕಲ್ಲ ಕೇಳಿಲ್ವಾ? ಏ ಬಾಬಣ್ಣ, ಮಾಹಿತಿ ಹಾಕಲ್ಲ ಸಾರ. ಏ.
ಮಾಹಿತಿ ಹಕ್ಕಲ್ಲಿ ಫಾರಂ ಕೊಟ್ಟಿಲ್ಲ ಸರ್. 2 ಕೋಟಿ ರೂಪಾಯಿಂದು ಅನುಮೋದನೆ ಸಿಕ್ಕಿರೋದೇ ಕೊಟ್ಟಿಲ್ಲ ಸರ್.
ಅಲ್ಲ, ಅನುಮೋದನೆನ ಸಾಮಾನ್ಯ ಸಭೆಗೆ ತರ್ತೀವಿ, ಅದೇನ?
ಸುಮಾರು 2 ಕೋಟಿ 40 ಲಕ್ಷ ಮಾಹಿತಿ ಹಕ್ಕಲ್ಲಿ ಕೇಳಿದ್ವಲ್ಲ, 2 ಕೋಟಿ 40 ಲಕ್ಷದ್ದು ಎಸಿಂದ ಅಪ್ರೂವಲ್ ಸಿಕ್ಕಿರೋದಿಲ್ಲ ನಮ್ಗೆ.
ಇನ್ನುವರೆಗೆ ಇದು ಮಾಡಿಲ್ಲಪ್ಪ.
ಅದನ್ನ ಸಾಮಾನ್ಯ ಸಭೆಯಲ್ಲಿ ಮಂಡಿಸೋದು ಅಂತ ತೀರ್ಮಾನ ಮಾಡಿದ್ರಲ್ಲ, ಅದ್ರಲ್ಲಿ ಚರ್ಚೆ ಮಾಡ್ಕೊಳ್ಳಿ.
ಏನು ಸರ್, ಸಾಮಾನ್ಯ ಸಭೆಯಲ್ಲಿ ಆಗಿದೆ. 24 ಅಲ್ಲ ಸರ್, 24 25ನೇ ಸಾಲಲ್ಲಿ 1 ಕೋಟಿ 40 ಲಕ್ಷ ರೂಪಾಯಿ ಖರ್ಚಾಗಿದೆ ಅಲ್ಲ,
ಇಂಥದ್ದು ನೋಡಿ, ಇವತ್ತು ಮುಂದೇನ್ ಮಾಡ್ಬೇಕು ಈ ವರ್ಷದ ಆಯವ್ಯಯ, ಅದನ್ನ ಚರ್ಚೆ ಮಾಡಿ.
ಅದಕ್ಕೆ ಸರ್. ಸರ್, ಅಲ್ಲ ಸರ್, ನಾನು ಹೇಳಕ್
ನೀವು ಸಾಮಾನ್ಯ ಸಭೆನಲ್ಲಿ ಹಿಂದೆ AC administration ಇದ್ದಾಗ ಏನ್ ಮಾಡಿದ್ರು ಅದನ್ನ ತರಿಸಿದ್ದಾರೆ, ಅದು ಅಪ್ರೂವಲ್ ಮಾಡಿ ಕೊಟ್ಟಿದ್ದಾರೆ ಅಂತ ಕೊಟ್ಟಿದ್ದಾರೆ ಮೇಡಮ್, ಅಪ್ರೂವ್ ಆಗಿದೆ ಅಂತೆ, ಅದನ್ನ ತಗೊಂಡ್ ಮಾಡಿ.
sir ಅದ್ರದ್ದಿತ್ತು ಸರ್. 24 25ರಲ್ಲಿ ಈಗ ಅಲ್ಲ ಸರ್, 24 24 25ರಲ್ಲಿ ಬೇಕಲ್ಲ ಸರ್. ಏನಾಗಿದೆ ಅಂತ ಎಲ್ಲ ಗಮನಕ್ಕೆ ಬರ್ಬೇಕಲ್ಲ, ಯಾವ್ದು ಗಮನಕ್ಕೆ ಬಂದಿಲ್ವಲ್ಲ.
24, 25 ನಾವು ಬಜೆಟ್ ರೆಡಿ ಮಾಡಿಲ್ಲ, ನೀವು ಮಾಡಿಲ್ಲ, ಅದನ್ನ ಅಡ್ಮಿನಿಸ್ಟ್ರೇಟರ್ ಮಾಡಿದ್ದಾರೆ. ಅದ್ರದನ್ನ ಒಂದ್ ನಿಮಿಷಕ್ಕೆ
ಅಡ್ಮಿನಿಸ್ಟ್ರೇಷನ್ 23 24 ಸರಿ ಆಯ್ತು ಸರ್. 24ರಿಂದ ಆಗಿರೋದು AC period ಅಲ್ಲಿ ಸರ್.
ಅದನ್ನೇ ಹೇಳ್ತಾ ಇರೋದು. AC period ಅಲ್ಲಿ ಅವ್ರ ಅಡ್ಮಿನಿಸ್ಟ್ರೇಷನ್ ಅಲ್ಲಿ ಮಾಡಿದ್ದಾರೆ.
ಆಗಿಲ್ಲ ಸರ್,
ಇದನ್ನ ನಿಮ್ಮ
ಕೊಟ್ಟಿಲ್ಲ ಸರ್. ಇದ್ರಲ್ಲಿ ನೋಡಿ.
ಅದನ್ನ ಇದಕ್ಕೆ ತಂದಿಲ್ರಿ, ಇದಕ್ಕೆ ಈ ವರ್ಷ ತಂದಿದ್ದಾರೆ.
ಇಲ್ಲ ಸರ್, ಮಾಹಿತಿ ಹಕ್ಕಲ್ಲಿ ಇವತ್ತು ಅಯವ್ಯಯಕ್ಕೆ.
ಸಾಲಿನ ಆಯವ್ಯಯ ಮುಖ್ಯಾಂಶಗಳು. ಸ್ವಯಂ ಘೋಷಿತ ಆಸ್ತಿ ತೆರಿಗೆ ಪದ್ಧತಿಯಿಂದ 25-26ನೇ ಸಾಲಿನ 2 ಕೋಟಿ 25 ಲಕ್ಷ ಆದಾಯ ನಿರೀಕ್ಷೆಯಲ್ಲಿದೆ. ಎರಡನೆಯದು, ನೀರು ಸರಬರಾಜು ಸಂಪರ್ಕ ಮತ್ತು ವಸತಿಗಳಿಂದ 48 ಲಕ್ಷ ಆದಾಯ ನಿರೀಕ್ಷಿಸಲಾಗಿದೆ. ಪುರಸಭಾ ವ್ಯಾಪ್ತಿ ಖಾಸಗಿ ಹಣಕಾಸು ಸಂಸ್ಥೆ, ಸಂಚಾರಿ ದೂರವಾಣಿ ಟವರ್ನಿಂದ 5 ಲಕ್ಷಗಳನ್ನು ನಿರೀಕ್ಷಿಸಲಾಗಿದೆ. ಪುರಸಭೆಗೆ ಸೇರಿದ ಅಂಗಡಿ ಮಳಿಗೆಗಳು, ಮಾರುಕಟ್ಟೆಯಿಂದ 22 ಲಕ್ಷ ಆದಾಯವನ್ನು ನಿರೀಕ್ಷಿಸಲಾಗಿದೆ. ಪುರಸಭೆಯ ಪರಿಷ್ಕೃತ ಶುಲ್ಕ, ಉದ್ಯಮಿ ಪರವಾನಗಿ, ಖಾತಾ ನಕಲು ಮತ್ತು ಇತರೆ ಫೀಸುಗಳಿಂದ 15,50,000 ಆದಾಯವನ್ನು ನಿರೀಕ್ಷಿಸಲಾಗಿದೆ. ರಾಜ್ಯದ ಹಣಕಾಸು, ಆರನೇದು, ರಾಜ್ಯದ ಹಣಕಾಸು ಅನುದಾನ, ವಿದ್ಯುತ್ ವೆಚ್ಚ, ಕುಡಿಯುವ ನೀರು ಅನುದಾನ ಸಂಬಂಧಿಸಿದಂತೆ 9, 90 ಲಕ್ಷದ 5
905 ಲಕ್ಷ.
ಆದಾಯ ನಿರೀಕ್ಷಿಸಲಾಗಿದೆ.
ಹಿಂದಲ್ಲಿ.
ಏಳನೇ 15ನೇ ಹಣಕಾಸಿನ ಕೆಲವು ಹಣಕಾಸು ಯೋಜನೆಗಳಿಂದ 2 ಕೋಟಿ 50 ಲಕ್ಷ ಆದಾಯವನ್ನು ನಿರೀಕ್ಷಿಸಲಾಗಿದೆ.